ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಯಾಟರ್ಡೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಇವತ್ತೊಂದು ಸಿಂಪಲಾಗಿ ಒಂದು ಮೇಕಪ್ ಇದೆ. ಇಲ್ಲಿ ಒಂದು ಮೆಟರ್ನಿಟಿ ಶೂಟ್ ಸ್ಟುಡಿಯೋದಲ್ಲೇ ಮಾಡಿಸ್ಬೇಕು ಅಂತ ಒಂದು ಮೇಕಪ್ನ ಕೇಳಿದ್ದಾರೆ. ಅದಕ್ಕೆ ಇವಾಗ ಬಂದಿದ್ದೀನಿ, ಮಾಡಿಕೊಡ್ಬೇಕು. ಇನ್ನೇನು ಬರ್ತಾರವರು, ಮಾಡಿಕೊಡ್ಬೇಕು. ಅದಾದಮೇಲೆ ನೆಕ್ಸ್ಟು ಇವತ್ತು ಎರಡು ಕಡೆ ಬ್ರೈಡಲ್ ವರ್ಕ್ ಕೂಡ ಬುಕ್ ಆಗಿದೆ. ಒಂದು ನೆಲಮಂಗ್ಲದ ಹತ್ರ ತ್ಯಾಮಗೊಂಡ್ಲು ಅಂತ, ಅಲ್ಲಿಗೆ ಹೋಗಬೇಕು. ಹಾಗೆ ಕುಣಿಗಲ್ನ ಕೊಲ್ಲಾಪುರದಮ್ಮ ಚೌಟ್ರಿಯಲ್ಲಿ ಒಂದು ಬ್ರೈಡ್, ಎರಡು ಕಡೆ ಇದೆ. ಇನ್ಫಾರ್ಮ್ ಮಾಡಿದ್ದೀನಿ, ಬೇಗನೆ ಬಂದು ಮಾಡಿಕೊಟ್ಟು ಹೋಗ್ತೀನಿ ಅಂತ. ಓಕೆ ಅಂತ ಹೇಳಿದ್ದಾರೆ. ನೋಡಬೇಕು ಹೇಗೋಗುತ್ತೆ ಇವತ್ತಿನ ವರ್ಕು, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದು ಫ್ರಂಟ್ ಕ್ಯಾಮ್ರಾಗಿಂತ ಬ್ಯಾಕ್ ಕ್ಯಾಮ್ರಾ ವಿಡಿಯೋ ಕ್ಲಾರಿಟಿ ಚೆನ್ನಾಗಿದೆ, ಹಂಗಾಗಿ ಈ ಥರ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವರು ನನ್ನ ಕ್ಲೈಂಟ್ ಸುಷ್ಮಾ ಅಂತ. ಇವ್ರದ್ದು ಈ ವೀಕಲ್ಲಿ ಸೀಮಂತ ಆಗಬೇಕಿತ್ತು, ಬಟ್ ಅವರ ಫ್ಯಾಮಿಲಿಯಲ್ಲಿ ಒಬ್ರದ್ದು ಡೆತ್ ಆಯಿತು ಅಂದ್ಬಿಟ್ಟು ಸೀಮಂತ ಫಂಕ್ಷನ್ ಕ್ಯಾನ್ಸಲ್ ಆಯ್ತಂತೆ. ಹಾಗಾಗಿ ಸ್ಯಾರಿ ಜ್ಯುವೆಲ್ಸ್ ಎಲ್ಲ ತೊಗೊಂಬಿಟ್ಟಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಫೋಟೋಶೂಟ್ ಆದರೂ ಮಾಡಿಸೋಣ ಅಂತ ಅಂದ್ಕೊಂಡು ಇವತ್ತು ಬಂದು ಇಲ್ಲಿ ಮೇಕಪ್ನ ಮಾಡಿಸ್ಕೊತಾ ಇದ್ದಾರೆ, ಫೋಟೋಶೂಟ್ ಮಾಡಿಸೋಣ ಅಂತ. ಒಂದು ಹಾಫ್ ಆನ್ ಅವರಲ್ಲಿ ಸಿಂಪಲ್ಲಾಗಿ ಅವ್ರಿಗೆ ಮೇಕಪ್ಪು, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಮಾಡಿ ಕಳಿಸ್ಕೊಟ್ಟೆ.
ಈಗಷ್ಟೇ ಮುಗೀತು, ಮೇಕಪ್ ಮುಗಿಸ್ಕೊಂಡು ಹೋದರು. ಈಗ ನಾವು ಕೂಡ ಹೊರಡಬೇಕು. ಟೈಮು ಆಲ್ರೆಡಿ 1 ಗಂಟೆ ಆಗ್ತಾಯಿದೆ.
1 ಗಂಟೆ 1:30 ಅಷ್ಟರಲ್ಲಿ ಹೊರಟ್ಬಿಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಕಸ್ಟಮರ್ಸ್ ಬಂದರು. ಮತ್ತು ಅವ್ರದ್ದು ಹೇರ್ ಕಟ್, ಐಬ್ರೋ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸಿ ಕೊಟ್ಟು ಹೊರಡೋ ಅಷ್ಟರಲ್ಲಿ 2 ಗಂಟೆ ಆಗೇ ಹೋಯಿತು. ಊಟ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಮತ್ತೆ ನಾನು ಮನೆಗೆ ಕೂಡ ಹೋಗೋಕ್ಕಾಗಲಿಲ್ಲ. ಇದೊಂದು ಡ್ರೆಸ್ಸು ಶಾಪಲ್ಲೇ ಇತ್ತು, ಹಿಂದಿನ ದಿನ ತೊಗೊಂಬಂದಿದ್ದೆ, ಶಾಪಲ್ಲೇ ಇತ್ತು. ಅದನ್ನು ಹಾಗೆ ಹಾಕ್ಕೊಂಡು ಅಲ್ಲೇ ಮುಖ ತೊಳ್ಕೊಂಡು ಹಾಗೆ ಬಂದುಬಿಟ್ಟೆ. ಮನೆಯವರು ಊಟನ ಬಾಕ್ಸ್ಗೆ ಹಾಕ್ಕೊಂಬಂದಿದ್ರು, ಅದನ್ನು ಕಾರಲ್ಲೇ ಊಟ ಮಾಡಿಕೊಂಡು ಈಗ ನಾನು ಕಾರಲ್ಲೇ ರೆಡಿ ಆಗ್ತಾಯಿದ್ದೀನಿ. ಯಾಕಂದರೆ ಈಗ ವರ್ಕಿಗೆ ಹೋಗ್ತಾ ಇದ್ದೀವಿ, ಹೋಗ್ಬೇಕಾದ್ರೆ ನಾವು ಕೂಡ ಒಂದು ಸ್ವಲ್ಪ ಅಂದರೆ ಫುಲ್ಲು ಅವ್ರ ಥರ ರೆಡಿ ಆಗದೆ ಇದ್ರೂ ನಾವು ಕೂಡ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೋದರೆ ನಮಗೂ ಕೂಡ ಕೆಲಸ ಮಾಡೋದಕ್ಕೆ ಅಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಇಲ್ಲಾಂದರೆ ಸ್ವಲ್ಪ ಸೆಕೆ ಸೆಕೆ ಥರ ಮಾಡಿಕೊಂಡು ಮುಖ ಎಲ್ಲ ಡಲ್ ಆಗಿದ್ದರೆ ನಮಗೂ ಅಷ್ಟು ಇಂಟ್ರೆಸ್ಟ್ ಬರೋಲ್ಲ. ಹಾಗೆ ಅವ್ರಿಗೂ ಕೂಡ ಒಂಥರ ಅನಿಸುತ್ತೆ ನಮ್ಮ ಹತ್ರ ಮೇಕಪ್ನ ಮಾಡಿಸ್ಕೊಳ್ಳೋರಿಗೆ. ಹಾಗಾಗಿ ಕಾರಲ್ಲೇ ಕುತ್ಕೊಂಡು ಇಷ್ಟು ರೆಡಿ ಆದೆ. ಫೈನಲಾಗಿ ನನಗೆ ಒಂಥರ ಖುಷಿ ಆಗುತ್ತಲ್ವ, ರೆಡಿ ಆಗೋಕ್ಕೆ ಯಾರಿಗೆ ತಾನೇ ಇಷ್ಟ ಇಲ್ಲ. ನೋಡ್ತಿರ್ಬೋದು ನಾನು ಇಷ್ಟೇ ರೆಡಿ ಆಗೋದು, ಯಾವುದೇ ಫಂಕ್ಷನ್ಗೆ ಹೋಗಬೇಕು ಅಂದರೂ ನಂದು ಇದೇ ಕೆಲಸ. ಹಾಗೆ ಸ್ವಲ್ಪ ಜ್ವರ ಬರೋ ಥರ ಇತ್ತು. ಆಲ್ಮೋಸ್ಟ್ ಈಗ 1 ವೀಕಿಂದ ಅದೇ ಥರ ಆಗ್ತಾಯಿದೆ. ಇನ್ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇರೋದ್ರಿಂದ ರೆಸ್ಟ್ ತೊಗೊಳಕ್ಕೆ ಟೈಮ್ ಸಿಗ್ತಿಲ್ಲ. ಒಂದು ಸ್ವಲ್ಪ ಬಾಡಿ ಪೇಯ್ನ್ ಎಲ್ಲ ಇತ್ತು, ಹಂಗಾಗಿ ಟ್ಯಾಬ್ಲೆಟ್ ತೊಗೊಂಬಿಟ್ರೆ ಬೆಟರ್ ಅಂದ್ಬಿಟ್ಟು ಈಗ ಮತ್ತೆ ಇಲ್ಲಿ 2 ಮೆಂಬರ್ಸ್ಗೆ ಮೇಕಪ್ ಇದೆ, ಮುಗಿಸ್ಕೊಂಡು ಮತ್ತೆ ನಾವು ಇನ್ನೊಂದು ಕಡೆ ಕುಣಿಗಲ್ಗೆ ಮತ್ತೆ ಬರಬೇಕು. ಫಸ್ಟು ಲೊಕೇಶನ್ ಈಗ ಬಂದಿರೋದು ನಾವು ಇದು ದಾಬಸ್ಪೇಟೆ ಹತ್ರ ತ್ಯಾಮಗೊಂಡ್ಲು ಅಂತ. ನೋಡಿ, ಈ ಒಂದು ಟೈಮ್ಗೆ ಕರೆಕ್ಟಾಗಿ ನಾವಲ್ಲಿ ರೀಚ್ ಆದ್ವಿ. ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿನೇ ಆಯಿತು, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಕ್ಲೈಂಟ್ ನೀವೇ ಬರಬೇಕು ಅಂತ ಹೇಳಿದರು, ಹಂಗಾಗಿ ಬಂದಿದ್ವಿ. ಅವರು ನಮಗಿಂತ ಫಸ್ಟೇ ಬಂದು ಎಂಗೇಜ್ಮೆಂಟ್ ಎಲ್ಲ ನಡೀತಾ ಇತ್ತು, ಶಾಸ್ತ್ರಗಳೆಲ್ಲ ನಡೀತಾ ಇತ್ತು, ಬಂದಿದ್ರು, ಇನ್ಫಾರ್ಮ್ ಮಾಡಿದರು ಬಂದಿದ್ದೀವಿ ಅಂತ. ಬಟ್ ಬ್ರೈಡ್ ಸಿಗೋದು ನಮಗೆ ಸ್ವಲ್ಪ ಲೇಟ್ ಆಗೋಯ್ತು, 1 ಅವರ್ ವೆಯ್ಟ್ ಮಾಡಬೇಕಾಯ್ತು. ಯಾಕಂದರೆ ಎಂಗೇಜ್ಮೆಂಟ್ ನಡೀತಾ ಇತ್ತು. ಫುಲ್ ಟೆನ್ಷನ್ ಆಗ್ತಿತ್ತು ನನಗೆ, ಯಾಕಂದರೆ ಇನ್ನೊಂದು ಕಡೆ ಕೂಡ ಇದೆ, ಹೋಗಬೇಕು, ಅಲ್ಲೂ ಒಪ್ಕೊಂಬಿಟ್ಟಿದ್ದೀನಿ. ಬಟ್ ಏನಂದರೆ ಅಲ್ಲಿ ನನ್ನ ಸ್ಟೂಡೆಂಟ್ಸು ಇನ್ನೂ ಇಬ್ಬರು ಹೋಗಿದ್ರು, ಅಲ್ಲಿ ಎಕ್ಸ್ಟ್ರಾ ನಾನ್ Brides ಇದ್ದಾರಲ್ಲ ಅವ್ರಿಗೆ ಮಾಡೋದಕ್ಕೆ ಅಂತ ಹೇಳಿದ್ದೆ. ಬ್ರೈಡ್ಗೆ ಆದಷ್ಟು ಬಂದು ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಈ ಬ್ರೈಡ್ ನನಗೆ ಸಿಕ್ಕಿದ್ದು ಸ್ವಲ್ಪ ಲೇಟ್ ಆಗೋಯ್ತು, ಹಂಗಾಗಿ ಆನ್ ಟೈಮ್ಗೆ ಹೋಗೋಕ್ಕಾಗಲಿಲ್ಲ. ಬಟ್ ನನ್ನ ಸ್ಟೂಡೆಂಟಲ್ಲಿ ಬ್ರೈಡಲ್ ವರ್ಕ್ನು ಕೂಡ ಇವತ್ತು ಮ್ಯಾನೇಜ್ ಮಾಡಿದರು, ತೋರಿಸ್ತೀನಿ ಹೇಗೆ ಮಾಡಿದರು ಅಂತ. ಅದನ್ನು ಕೂಡ ಇಲ್ಲಿ ಫುಲ್ಲು ನಾವು ಸ್ವಲ್ಪ ಟೆನ್ಷನಲ್ಲೇ ವರ್ಕ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ದಿನ ಎರಡು ಲೊಕೇಶನಲ್ಲಿ ಒಪ್ಕೊಂಡಾಗ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫೈನಲಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದು ಅಷ್ಟೇ. ಇವರು ಬ್ರೈಡ್ನ ಸಿಸ್ಟರು, ಇವರೇ ಮೇಕಪ್ನ ಬುಕ್ ಮಾಡಿದ್ದು. ಇವ್ರಿಗೆ ಮತ್ತು ಇವ್ರ ಸಿಸ್ಟರ್ಗೆ ಇಬ್ರಿಗೂ ಬಂದು ಮಾಡಿಕೊಡಿ ನೀವೇನೆ ಅಂತ ಅಲ್ಲಿಂದ ಕರ್ಸ್ಕೊಂಡಿದ್ರು. ನಿಜ ತುಂಬಾ ಖುಷಿ ಆಯಿತು ಇವ್ರ ಜೊತೆ ವರ್ಕ್ ಮಾಡಿ. ಅವ್ರಿಗೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಿದ್ರು, ವರ್ಕು ಕೂಡ ನಮ್ಮದು ತುಂಬಾ ಇಷ್ಟ ಆಯಿತು. ಅವರು ಅಲ್ಲಿ ನಾವು ನಮ್ಮ ವರ್ಕ್ನ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 5 o'clock ಆಗೋಯ್ತು. ಸ್ವಲ್ಪ ಲೇಟೇ ಆಯಿತು, ಯಾಕಂದರೆ ಡಿಸ್ಟೆನ್ಸ್ ಆಲ್ಮೋಸ್ಟ್ ಒಂದು 70 ಕಿಲೋಮೀಟರ್ ನಾವು ಬರಬೇಕಿತ್ತು. ಹಾಗಾಗಿ ನಮ್ಮ ಈ ಬ್ರೈಡ್ ಬಂದು ನೋಡಿರ್ತೀರ, ಪ್ರೀ ವೆಡ್ಡಿಂಗ್ ಎಲ್ಲ ನಾವು ಮಾಡಿದ್ವಿ, ಇವ್ರದ್ದು ಮೇಕಪ್ ಎಲ್ಲ ನೋಡಿರ್ತೀರ. ಬಟ್ ಇವ್ರು ಹೇಳಿದ್ರು ನಿಮ್ಮ ಸ್ಟೂಡೆಂಟ್ಸ್ ಅಂದಮೇಲೆ ನಿಮ್ಮ ಥರನೇ ಅವರು ಕೂಡ ಕೆಲಸ ಮಾಡ್ತಾರಲ್ವ, ನಾನು ಅವ್ರ ಹತ್ರನೇ ಮಾಡಿಸ್ಕೊತೀನಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಆಲ್ರೆಡಿ ನಾನು ಹೋಗೋ ಅಷ್ಟರಲ್ಲಿ ಎಲ್ಲ ಕಂಪ್ಲೀಟ್ ಆಗಿತ್ತು, ಫೋಟೋಶೂಟ್ ನಡೀತಾ ಇತ್ತು. ನಮ್ಮ ಬ್ರೈಡು ಕೂಡ ತುಂಬಾ ಖುಷಿಯಾಗಿದ್ದರು, ನನಗೂ ಕೂಡ ಖುಷಿ ಆಯಿತು. ಬಟ್ ಹೇಳ್ದೆ ಅವ್ರಿಗೆ ಈ ಥರ ಆಯಿತು ಅಲ್ಲಿ ಅಂತ. ಓ it's okay, ಪರವಾಗಿಲ್ಲ ಅಂತ ಅಂದರು. ನಿಜ ಸಮಾಧಾನ ಆಯಿತು ಸ್ವಲ್ಪ. ಇನ್ನು ಎಕ್ಸ್ಟ್ರಾ ಇರೋವಂಥವ್ರಿಗೆ ನಮ್ಮ ಸ್ಟೂಡೆಂಟ್ಸಲ್ಲಿ ವರ್ಕ್ ಮಾಡ್ತಾಯಿದ್ರು. ಹಾಗೆ ಇನ್ನೂ ನಾವು ಹೋದ್ಮೇಲೆ ಇನ್ನೂ ಒಂದು 2-3 ಮೆಂಬರ್ಸ್ ಎಕ್ಸ್ಟ್ರಾ ಆದರು. ಅವ್ರಿಗೂ ಕೂಡ ಸಿಂಪಲಾಗಿ ಮೇಕಪ್, ಹೇರ್ ಸ್ಟೈಲು, ಸ್ಯಾರಿ ಎಲ್ಲ ಕೇಳಿದ್ರು. ಅವ್ರು ಏನೇನು ಕೇಳಿದ್ರು ಅದನ್ನೆಲ್ಲ ಮಾಡಿಕೊಟ್ಟು ನಾವು ಬಂದ್ವಿ. ಚೆನ್ನಾಗಿತ್ತು, ಒಂಥರ ಟೆನ್ಷನ್ ಕೆಲಸ ನಮ್ಮದು. ಬಟ್ ನಮ್ಮ ಕೆಲಸ ಮುಗಿದ ಮೇಲೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಆಗುತ್ತಲ್ಲ, ಅದಕ್ಕೆ ನಾವು ಎಷ್ಟು ಬೆಲೆ ಕಟ್ಟೋಕ್ಕೆ ಆಗಲ್ಲ. ನೈಟ್ ಮುಗಿಸ್ಕೊಂಡು ಬಂದ್ವಿ. ಮತ್ತೆ ಈಗ ಅರ್ಲಿ ಮಾರ್ನಿಂಗ್ ನಮ್ಮ ದಿನ ಸ್ಟಾರ್ಟ್ ಆಯಿತು. 5:30ಗೆ ಹೊರಟ್ವಿ. ಈಗಲೂ ಕೂಡ ಫಸ್ಟು ಹೋಗ್ತಾ ಇರೋದು ಅಲ್ಲಿ ತ್ಯಾಮಗೊಂಡ್ಲಲ್ಲಿ ಇದ್ದಿದ್ದು 9 o'clockಗೆ ಮುಹೂರ್ತ, ಇಲ್ಲಿ 11 ಗಂಟೆಗಿತ್ತು. ಹಂಗಾಗಿ ಅಲ್ಲೇ ಫಸ್ಟ್ ಮುಗಿಸ್ಕೊಂಡು ಬರೋಣ ಅಂತ ಈಗ ಫಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈಗಲೂ ಅಷ್ಟೇ ಸ್ವಲ್ಪ ಲೇಟೇ ಆಗೋಯ್ತು. ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ಈ ಥರ ಆನ್ ಟೈಮ್ಗೆ ಕರೆಕ್ಟಾಗಿ ಸಿಗೋದು ಕಷ್ಟನೇ. ಯಾಕೆಂದರೆ ಅವರು ಶಾಸ್ತ್ರಗಳೆಲ್ಲ ಮಾಡಬೇಕು, ಮನೆಯಲ್ಲಿ ದೊಡ್ಡೋರು ಕೇಳಲ್ಲ ಅಲ್ವಾ. ನಮಗೆ ನಿಮ್ಮ ಮೇಕಪ್ಗಿಂತ ಶಾಸ್ತ್ರಗಳೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಹಂಗಾಗಿ ನಾವು ವೆಯ್ಟ್ ಮಾಡಲೇಬೇಕಾಗುತ್ತೆ. ನಾವು ಚೌಟ್ರಿಗೆ ಬಂದರೆ ಇನ್ನೂ ಅರ್ಶಿನ ಶಾಸ್ತ್ರ ನಡೀತಾ ಇತ್ತು. ಈಗಲೂ ಅಷ್ಟೇ ಮತ್ತೆ ಸೇಮ್ ಟೆನ್ಷನ್ನು ಸ್ಟಾರ್ಟ್ ಆಯಿತು ನನಗೆ. ಯಾಕೆಂದರೆ ಅಲ್ಲಿ ನನ್ನ ಸ್ಟೂಡೆಂಟ್ಸ್ ಮ್ಯಾನೇಜ್ ಮಾಡ್ತಾರೆ, ಆದರೂ ಕೂಡ ನನ್ನ ಬ್ರೈಡ್ಗೆ ನಾನು ಒಂದು ಸಲನಾದರೂ ಮೇಕಪ್ನ ಮಾಡಬೇಕು ಅಂತ ಇತ್ತು, ಬಟ್ ಆಗಲಿಲ್ಲ. ಅವರು ಅಡ್ಜಸ್ಟ್ ಮಾಡಿಕೊಂಡ್ರು. ಹಂಗಾಗಿ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮೂಲಕ. ಇಲ್ಲಿ ಮತ್ತೆ ಸೇಮ್ ಅದೇ ಥರ ನೆನ್ನೆ ಥರನೇ 1 ಅವರ್ ವೆಯ್ಟ್ ಮಾಡಬೇಕಾಯ್ತು. ಎಷ್ಟು ನಮ್ಮದು ಪೇಷನ್ಸ್ ಇದೆ ಅಷ್ಟು ಪೂರ್ತಿ ಖರ್ಚಾಯಿತು ಅಂತಲೇ ಹೇಳ್ಬೋದು. ಬಟ್ ನಂಗೆ ಬೇಜಾರೇನಿಲ್ಲ, ಟೆನ್ಷನ್ ಆಗ್ತಿತ್ತು ಅಷ್ಟೇ, ಬೇಗ ಮುಗಿಸ್ಕೊಂಡು ಹೋಗ್ಬೇಕಲ್ಲ ಅಂತ. ಮತ್ತು ಬೇಗ ಬೇರೆ ಎದ್ದಿದ್ವಿ, ಹಿಂದಿನ ದಿನ ಕೂಡ ಎಲ್ಲ ಟ್ರಾವೆಲ್ ಮಾಡಿದ್ವಲ್ಲ, ನಿದ್ದೆ ಕೂಡ ಬರ್ತಾಯಿತ್ತು. ಸ್ವಲ್ಪ ಲೇಟಾಗೇ ಬರ್ಬೋದಿತ್ತಲ್ಲ ಅಂತಲೂ ಕೂಡ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಬ್ರೈಡ್ ಬರೋ ಅಷ್ಟರಲ್ಲಿ ನಾವು ರೂಮಿಗೆ ಹೋಗಿ ನಮ್ಮದು ಏನೇನು ಇವಾಗ ಜುವೆಲ್ಸ್ ಎಲ್ಲ ಅವ್ರದ್ದು ಹೇಳಿದರು ಅದನ್ನೆಲ್ಲ ತೊಗೊಂಡೋಗಿದ್ದೆ. ಮತ್ತು ಈ ಥರ ಇಬ್ಬರೂ ಜಡೆ ಬಂಗಾರನ ಕೇಳಿದರು ಸಿಸ್ಟರ್ಸು, ಅದನ್ನು ಕೂಡ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಫೈನಲಾಗಿ ನಮ್ಮ ಬ್ರೈಡ್ ಬಂದರು. ಅವ್ರದ್ದು ಅರ್ಶಿನ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಸ್ನಾನ ಮಾಡೋಂಗಿಲ್ಲ, ಫುಲ್ಲು ಅರ್ಶಿನ ಮುಖದಲ್ಲಿ ಎಲ್ಲದನ್ನು ಕ್ಲೀನ್ ಮಾಡಿ ಈಗ ನಾವು ಮೇಕಪ್ನ ಮಾಡಿ ಮುಗಿಸಿದ್ದೀನಿ. ಹಾಗೆ ಹೇರ್ ಸ್ಟೈಲ್ಗೆ ಈ ಥರ ಜಡೆ ಬಂಗಾರನ ಕೇಳಿದರು, ಅದನ್ನು ಫಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ. ಇದು ಈಗ ತುಂಬಾ ಟ್ರೆಂಡ್ ಆಗಿದೆ, ಹಂಗಾಗಿ ನಾನು ಕೂಡ ಇದನ್ನು ಅವರೇ ಕೇಳಿದರು ನಮ್ಮ ಬ್ರೈಡ್ ಇದೇ ಥರ ಬೇಕಂತ. ಹಂಗಾಗಿ ಇದನ್ನು ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ಅನ್ಕೊತೀನಿ, ಹಾಸನಲ್ಲಿ ತಂದಿದ್ದು. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದ್ರು. ಆ ಬ್ರೈಡ್ನ ರೆಡಿ ಮಾಡೋ ಕಳಿಸೋ ಅಷ್ಟರಲ್ಲಿ ಅವ್ರ ಅಕ್ಕನೂ ಕೂಡ ಈಗ ಈ ಕಡೆ ಒಂದು ಕಡೆ ರೆಡಿ ಮಾಡ್ತಾಯಿದ್ದೀವಿ. ಯಾಕಂದರೆ ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಇಬ್ಬರು ಒಟ್ಟಿಗೆ ಹೋಗಲಿ ಅಂತ.
ಆದಷ್ಟು ಫಸ್ಟು ಬ್ರೈಡ್ದು ಫೋಟೋಶೂಟ್ ಎಲ್ಲ ಇರುತ್ತೆ ಅಂದ್ಬಿಟ್ಟು ಅವ್ರನ್ನ ಫಸ್ಟು ಕಳಿಸ್ಕೊಟ್ವಿ. ತುಂಬಾ ಮುದ್ದಾಗಿ ಕಾಣಿಸ್ತಿದ್ರು. ನನಗಂತೂ ರಿಸೆಪ್ಷನ್ಗಿಂತ ಮುಹೂರ್ತಮ್ ಲುಕ್ಕಲ್ಲೇ ಬ್ರೈಡ್ಸ್ಗಳ ಲುಕ್ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಚೆನ್ನಾಗಿ ಕಾಣಿಸ್ತಿದ್ರು. ಅವರು ರಿವ್ಯೂ ಕೂಡ ಕೊಟ್ಟಿದ್ದಾರೆ ನಮ್ಮ ವರ್ಕ್ ಅವ್ರಿಗೆ ಏನು ಅನ್ನಿಸ್ತು ಅಂತ ತೋರಿಸ್ತೀನಿ ನಿಮಗೆ ಅದನ್ನು ಕೂಡ. ತುಂಬಾ ಚೆನ್ನಾಗಿ ಬಂದಿತ್ತು ಮೇಕಪ್ಪು. ಬಟ್ ಅಲ್ಲಿ ಕುಣಿಗಲ್ ಬ್ರೈಡ್ಗೆ ಮತ್ತೆ ನಾನು ಇನ್ಫಾರ್ಮ್ ಮಾಡಿದ್ದೆ, ನಾನು ಬರೋದೇನಾದರೂ ಲೇಟ್ ಆದರೆ ನಮ್ಮ ಸ್ಟೂಡೆಂಟ್ಸೇ ಮಾಡ್ತಾರೆ ಅಂತ. ಸರಿ ಆಯಿತು ಪರವಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ನಾವು ಆರಾಮಾಗಿ ವರ್ಕ್ನ ಮುಗಿಸ್ಕೊಟ್ಟು ಹೋಗೋಣ ಇವರಿಗೆ ಅಂದ್ಬಿಟ್ಟು ಈಗ ಮಾಡಿಕೊಟ್ಟಿದ್ವಿ. ಫೈನಲ್ ಲುಕ್ ಈ ಥರ ಬಂದಿತ್ತು.
ತಿರುಗಿ ನನ್ನ ಕಡೆ ಏನು ಅನಿಸ್ತು ಮೇಕಪ್?
ಚೆನ್ನಾಗಿದೆ.
ಇಷ್ಟ ಆಯಿತಾ?
ಹಾಂ, ಇಷ್ಟ ಆಯಿತು.
ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಬಂತಾ?
ಹಾಂ, ಹೌದು.
ನೈಟ್ ಇಷ್ಟ ಆಯಿತಾ, ಈಗ ಇಷ್ಟ ಆಯಿತಾ?
ಎರಡೂ ಇಷ್ಟ ಆಯಿತು.
ಏನಾದರೂ ರಿವ್ಯೂ ಹೇಳಿ, ಏನು ಅನಿಸ್ತು ಹೇಳಿ ಅಷ್ಟೆ.
ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ನಾನು ಹೆಂಗೆ ಅಂದ್ಕೊಂಡಿದ್ನೋ ಹಂಗೆ ಬಂದಿದೆ.
ಇಷ್ಟ ಆಯಿತಾ? Okay, thank you.
Finally ಖುಷಿಯಾಗಿ ನಮ್ಮ ಬ್ರೈಡು ಫೋಟೋಶೂಟ್ಗೆ ಹೋಗ್ತಾ ಇದ್ದಾರೆ. ಅಲ್ಲಿದ್ದಂಥ ಫೋಟೋಗ್ರಾಫರ್ ಕೂಡ ಹೇಳ್ತಾ ಇದ್ರು, ನೀವು ಎಷ್ಟು ಬೇಗ ಮೇಕಪ್ನ ಮಾಡಿದ್ದೀರಾ, ಕೆಲವೊಂದು ಕಡೆ ನೋಡಿದ್ದೀವಿ 3 ಅವರ್ 4 ಅವರ್ ಕೂರಿಸ್ಕೊತಾರೆ, ರೂಮ್ನ ಲಾಕ್ ಮಾಡ್ಕೊಂಬಿಟ್ಟಿರ್ತಾರೆ ಮೇಕಪ್ ಆರ್ಟಿಸ್ಟ್ಗಳು, ಹೊರಗಡೆ ಬಿಡೋದೇ ಇಲ್ಲ, ನೀವು ಎಷ್ಟು ಬೇಗ ಮಾಡಿದ್ದೀರಾ ಅಂತ ಹೇಳಿದ್ರು. ನಿಜ ಖುಷಿ ಆಯಿತು. ನನಗೇನೋ ಯಾವತ್ತೂ ಅಷ್ಟೊತ್ತವರೆಗೂ ಕೂರಿಸ್ಕೊಂಡು ಮಾಡಬೇಕು ಅಂತ ಅನಿಸಿಲ್ಲ. ಆದಷ್ಟು ಬೇಗ ಬೇಗನೆ ಮಾಡೋಕ್ಕೆ ನಾನು ಕೂಡ ತುಂಬಾ ಟ್ರೈ ಮಾಡ್ತೀನಿ. ಯಾಕಂದರೆ ಅವ್ರಿಗೆ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಕೆ ಟೈಮ್ ಕೊಡಬೇಕು, ಹಾಗೆ ಶಾಸ್ತ್ರಗಳೆಲ್ಲ ಇರುತ್ತೆ. ಲೈಫಲ್ಲಿ ಒನ್ ಟೈಮ್ ಮದುವೆ ಆಗೋದು, ಅದನ್ನು ಆರಾಮಾಗಿ ಕೂಲಾಗಿ ಅವ್ರು ಖುಷಿಯಾಗಿ ಆಗಲಿ ಅಂತ ನಾನು ಕೂಡ ಅಂದ್ಕೊಂಡು ಆದಷ್ಟು ಬೇಗ ಬೇಗನೆ ನಮ್ಮ ಕೆಲಸಗಳನ್ನ ಕ್ಲೀನಾಗಿ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಖುಷಿ ಆಯಿತು ಅವರ ಮಾತನ್ನ ಕೇಳಿ. ನಮ್ಮ ಬ್ರೈಡ್ನ ಕಳಿಸ್ಕೊಟ್ಮೇಲೆ ಈಗ ಅವರ ಸಿಸ್ಟರ್ನ ಕೂಡ ರೆಡಿ ಮಾಡ್ತಾ ಇದ್ದೀವಿ. ಅವರ ಒಬ್ಬರು ಚಿಕ್ಕ ಪುಟಾಣಿ ಮಗಳು ಬೇರೆ ಇದ್ದರು, ಅವ್ರಿಗೊಂದು ಹೇರ್ ಸ್ಟೈಲ್ನ ಮಾಡಿಕೊಡಿ, ಪೆಟಲ್ಸ್ ಜಡೆನ ಹಾಕ್ಕೊಡಿ ಅಂತ ಕೇಳಿದರು. ಅದನ್ನು ಈಗ ಅಲ್ಲಿ ನನ್ನ ಸ್ಟೂಡೆಂಟ್ ಕಾವ್ಯ ಮಾಡ್ತಾ ಇದ್ದಾರೆ. ಹಾಗೆ ಇವ್ರದ್ದು ಕೂಡ ಹೇರ್ ಸ್ಟೈಲ್ ಎಲ್ಲ ಕಂಪ್ಲೀಟ್ ಮಾಡಿದರು. ಈಗ ಫೈನಲ್ ಆಗಿ ಸ್ಯಾರಿನ ಐರನ್ ಮಾಡಿ ಅವ್ರನ್ನ ಶಾಸ್ತ್ರಕ್ಕೆ ಹೋಗಿ ನೀವು ಅಂದ್ಬಿಟ್ಟು ಕಳಿಸ್ಕೊಡೋಣ ಅಂತ ಎಲ್ಲ ರೆಡಿ ಮಾಡ್ತಿದ್ವಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಸ್ಯಾರಿ ಕಾಂಬಿನೇಷನ್ನು ಮತ್ತು ಜುವೆಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು. ಹಾಗೆ ನಮ್ಮ ಬ್ರೈಡು ಇವಾಗ ಮಂಟಪಕ್ಕೆ ಹೋಗ್ತಾ ಇದ್ದಾರೆ. ನೋಡ್ಕೊಂಬರೋಣ ಅಂತ ಹೋದೆ. ಒಂದ್ಸಲ ಹಾಗೆ ದುಪ್ಪಟ್ಟನ ಫಿಕ್ಸ್ ಮಾಡ್ಕೊಡಿ ಅಂತ ಕರೆದ್ರು. ಹಂಗಾಗಿ ಹೋಗಿ ದುಪ್ಪಟ್ಟ ಫಿಕ್ಸ್ ಮಾಡಿಕೊಟ್ಟು ಅವ್ರಿಗೆ ಮೇಲ್ ಮುಸ್ಕಿನ ಸೀರೆ ಎಲ್ಲ ಫೋಲ್ಡ್ ಮಾಡಿ ಕೊಟ್ಟು ಅವ್ರನ್ನ ಮಂಟಪಕ್ಕೆ ಕಳಿಸಿ ನಾವು ಅಲ್ಲಿಂದ ಈಗ ಹೊರಡೋಣ ಅಂತ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ರು ಎಲ್ಲದನ್ನು ಕೂಡ, ಖುಷಿ ಆಯಿತು ನೋಡಿ. ಹಾಗೆ ನಮ್ಮ ಬ್ರೈಡ್ನ ಸಿಸ್ಟರು ಈಗ ಅರ್ಜೆಂಟಲ್ಲಿ ಹೋಗ್ತಿದ್ದಾರೆ ಶಾಸ್ತ್ರಕ್ಕೆ. ಏನೂ ಮಾಡೋಕ್ಕಾಗಲ್ಲ, ನಾವು ಎಷ್ಟೇ ಬೇಗ ಮಾಡಿದ್ರು ಕೆಲವೊಂದು ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಅರ್ಜೆಂಟ್ ಆಗೇ ಆಗುತ್ತೆ. ಅವ್ರ ಮಗಳಿಗೆ ಈ ಥರ ಜಡೆನ ಅವ್ರು ಮಾಡಿಸಿದ್ರು, ಈ ಥರ ಎಲ್ಲ ಅವರು ಡ್ರೆಸ್ಸಿಂಗ್ ಮ್ಯಾಚ್ ಆಗೋ ಥರ ಅದನ್ನು ಕೂಡ ಹಾಕಿ ಕೊಟ್ಟಿದ್ವಿ. ತುಂಬಾ ಚಿಕ್ಕ ಏರಿತ್ತು, ಬಟ್ ಅದನ್ನು ಏನೋ ಮ್ಯಾನೇಜ್ ಮಾಡಿ ಈ ಥರ ಹಾಕಿದ್ವಿ. ಫೈನಲ್ ಆಗಿ ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 9:30 9:40 ಏನೋ ಆಗಿತ್ತು.
ಈಗ ನೆಕ್ಸ್ಟು ನಾವು ಕುಣಿಗಲ್ಗೆ ಬರಬೇಕಿತ್ತು. ಬಟ್ ಇಲ್ಲಿ 11 ಗಂಟೆಗೆ ಮುಹೂರ್ತ ಸ್ಟಾರ್ಟು. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ ಇಲ್ಲಿ ವರ್ಕ್ನ ಮುಗಿಸಿದ್ರು. ತೋರಿಸ್ತೀನಿ ಹೇಗೆ ಮಾಡಿದ್ದಾರೆ ಅಂತ. ನಾನು ಇನ್ಫಾರ್ಮ್ ಮಾಡಿದ್ದೆ ನಮ್ಮ ಬ್ರೈಡ್ಗೆ, ಇಲ್ಲಿ ಲೇಟ್ ಆಗ್ತಿದೆ ಈ ಥರ ಅಂತ. ಸರಿ ಆಯಿತು ಮಾಡಿಸ್ಕೊತೀನಿ, ಪರವಾಗಿಲ್ಲ, ನಂಗೇನು ತೊಂದರೆ ಇಲ್ಲ ಅಂದರು. ನಮ್ಮ ಮನೆಯವ್ರು ಟಿಫನ್ನ ತಂದಿಟ್ಟಿದ್ರು, ಅದನ್ನು ಹಾಗೆ ತಿನ್ಕೊಂಡು ನಾವು ಬಂದ್ವಿ. ಅಷ್ಟರಲ್ಲಿ ನೋಡಿ ನಮ್ಮ ಸ್ಟೂಡೆಂಟು ಈ ಥರ ರೆಡಿ ಮಾಡಿದರು. ಇವರು ನಾವು ಅಮೃತೂರಲ್ಲಿ ಒಂದು ಬ್ರೈಡ್ನ ಅಟೆಂಡ್ ಮಾಡಿದ್ದೆ. ಅವ್ರದ್ದು ಸ್ಯಾರಿ ಮತ್ತು ಜುವೆಲ್ಸು ಮೇಕಪ್ ಎಲ್ಲ ನೋಡಿಬಿಟ್ಟು ಇದೇ ಥರನೇ ಬೇಕು ಅಂದ್ಬಿಟ್ಟು ಸೇಮ್ ಸ್ಯಾರಿನ ತೊಗೊಂಡು ಸೇಮ್ ಜುವೆಲ್ಸ್ನ ಮ್ಯಾಚ್ ಮಾಡ್ಕೊಂಡಿದ್ರು. ಇದೇ ಥರ ಮೇಕಪ್ ಬೇಕಂತ ಅವರು ಯಾವುದು ರೆಫರೆನ್ಸಿಗೆ ಕೇಳಿದ್ರು ವೀಡಿಯೋನು ಕೂಡ ಪಕ್ಕದಲ್ಲಿ ಆ್ಯಡ್ ಮಾಡ್ತೀನಿ. ಈ ಒಂದು ಮೇಕಪ್ನ ಕೇಳಿದರು, ನಮ್ಮ ಸ್ಟೂಡೆಂಟ್ ಅದೇ ಥರನೇ ಮಾಡಿ ಕೊಟ್ಟಿದ್ರು. ಖುಷಿ ಆಯಿತು ಈ ಕೆಲಸನ ಕಲಿಸಿದ್ದಕ್ಕೂ. ನನ್ನ ಜಾಗದಲ್ಲಿ ನಿಂತು ಇವತ್ತು ನನ್ನ ಕೆಲಸನ ಮ್ಯಾನೇಜ್ ಮಾಡಿದಾರಲ್ಲ ಅಂತ ಖುಷಿ ಆಯಿತು. ಹಾಗೆ ಅಲ್ಲಿ ಮೇಕಪ್ಪನ್ನು ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವತ್ತು ಯಡಿಯೂರಲ್ಲಿ ಮತ್ತೆ ನಾನ್ ಬ್ರೈಡಲ್ಸ್ ಮೇಕಪ್ ಬುಕ್ ಆಗಿತ್ತು. ಹಾಗೆ ಇವತ್ತು ನಮ್ಮ ಮನೆಯವರ ಫ್ರೆಂಡು ಒಬ್ಬರು ಯಡಿಯೂರ ಹತ್ರ ನಿಯರ್ ಅಲ್ಲಿ ಒಂದು ತೋಟದಲ್ಲಿ ದೇವ್ರು ಮಾಡಿದರು. ಊಟಕ್ಕೆ ಬನ್ನಿ ಅಂತ ಹೇಳಿದರು. ನಾವು ಮಧ್ಯಾಹ್ನಕ್ಕೆ ಹೋಗೋಕ್ಕಾಗಲಿಲ್ಲ, 4 ಗಂಟೆ ಟೈಮ್ಗೆ ಹೋದ್ವಿ. ಹೇಗೂ ಹೋಗ್ತಾ ಹಾಗೆ ಆನ್ the ವೇಯಲ್ಲಿ ಹೋಗ್ಬಿಟ್ಟು ಒಂದೇ ಸಲ ಮುಗಿಸ್ಕೊಂಡು ಹೋಗೋಣ ಅಂದರು ಮನೆಯವರು. ಸರಿ ಆಯ್ತು ಅಂದ್ಬಿಟ್ಟು ಅಲ್ಲಿಗೂ ಕೂಡ ಬಂದು ನಾನ್ ವೆಜ್ ಊಟನ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವೀಗ ಯಡಿಯೂರು ಕಡೆ ಹೊರಟಿದ್ದೀವಿ. ಇವರು ಬಂದು ಮಗನ ಮದುವೆಗೆ ರೆಡಿ ಆಗ್ತಾ ಇರೋದು. ಎಂಗೇಜ್ಮೆಂಟಲ್ಲೂ ಕೂಡ ರೆಡಿ ಮಾಡಿಸ್ಕೊಂಡಿದ್ರು, ಈಗ ಮದುವೆಗೂ ಕೂಡ ಮಾಡಿಸ್ಕೊತಿದ್ದಾರೆ. ಆಲ್ಮೋಸ್ಟ್ ಒಂದು 6 members non bridal makeup book ಆಗಿತ್ತು. ಈಗ ಬೀಗ್ರೂಟಕ್ಕೂ ಕೂಡ ಆಲ್ರೆಡಿ ಹೇಳಿದ್ದಾರೆ, ನೆಕ್ಸ್ಟ್ ವೀಕಲ್ಲಿದೆ, ಆವಾಗಲೂ ಕೂಡ ಮಾಡಿಕೊಡ್ಬೇಕು. ಇವರು ಆ ಹುಡುಗನಮ್ಮ ಸಿಂಪಲ್ಲಾಗಿ ಮೇಕಪ್ ಸ್ಟೈಲ್ ಸ್ಯಾರಿನ ಕೇಳಿದರು. ಅವ್ರು ಕೇಳಿದ ಥರನೇ ಮಾಡಿಕೊಟ್ಟಿದ್ವಿ. ಎಂಗೇಜ್ಮೆಂಟಲ್ಲೂ ಅದೇ ಥರ ಮಾಡಿಸ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಕಾಣ್ತಿದ್ರು, ಖುಷಿ ಆಯಿತು ಇವ್ರ ಜೊತೆ ವರ್ಕ್ ಮಾಡಿ ಅಂತಲೇ ಹೇಳ್ಬೋದು. ತುಂಬಾ ಟೈಮ್ ಕೊಟ್ಟು ಆರಾಮಾಗಿ ಎಲ್ಲರೂ ಕೂಲಾಗಿ ರೆಡಿ ಆದರು. ಯಾವುದೇ ರೀತಿ ಗಾಬರಿ ಟೆನ್ಷನ್ ಎಲ್ಲ ಏನೂ ಆಗಲಿಲ್ಲ ಇಲ್ಲಿ. ಬಟ್ ನಮಗೇನೆ 2 ದಿನ ಫುಲ್ಲು ವರ್ಕ್ ಓಡಾಡಿದ್ವಿ, ವರ್ಕೆಲ್ಲ ಮಾಡಿದ್ವಲ್ಲ, ಸ್ವಲ್ಪ ಬಾಡಿ ಪೇಯ್ನ್ ಆಗಿಬಿಟ್ಟಿತ್ತು. ಲಾಸ್ಟ್ ಮೂಮೆಂಟಲ್ಲಿ ಫುಲ್ ಸುಸ್ತಾಗೋದ್ವಿ ಇಬ್ಬರು ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂತ ಬಂದಾಗ ಮತ್ತು ಕೆಲಸ ಮುಗಿದ್ಮೇಲೆ ರೆಸ್ಟ್ ಮಾಡೋಕ್ಕೆ ಅಂತ ನಾವು ಟೈಮ್ನ ಮಾಡಿಕೊಂಡು ರೆಸ್ಟ್ ಮಾಡಲೇಬೇಕಾಗುತ್ತೆ. ಕೆಲಸದ ಟೈಮಲ್ಲಿ ಆದಷ್ಟು ಇವರೆಲ್ಲ ನಮ್ಮನ್ನೇ ನಂಬಿರ್ತಾರೆ. ಒಂದು ಸ್ಪೆಷಲ್ ದಿನದಲ್ಲಿ ಚೆನ್ನಾಗಿ ಕಾಣಬೇಕು, ಬಂದು ಮಾಡಿಕೊಡ್ತಾರೆ ಅಂತ ಹೋಪ್ ಇಟ್ಕೊಂಡಿರ್ತಾರಲ್ವ. ಆವಾಗ ನಮ್ಗೆ ಹೆಲ್ತ್ ಸರಿ ಇಲ್ಲ, ಅದು ಹಾಗೆ ಹೀಗೆ ನಮ್ಮ ಪ್ರಾಬ್ಲಮ್ಸ್ಗಳನ್ನ ಅವ್ರಿಗೆ ಹೇಳ್ಕೊಂಡು ಅವರ ಸ್ಪೆಷಲ್ ದಿನಾನ ಹಾಳು ಮಾಡಬಾರ್ದು ಅಂತ ನಾನು ಅಂದ್ಕೊಂಡು ವರ್ಕ್ನ ಮಾಡ್ತೀನಿ. ಇವರು ಅಷ್ಟೇ ನಮ್ಮ ಹತ್ರ ಸೆಕೆಂಡ್ ಟೈಮು ಮೇಕಪ್ನ ಮಾಡಿಸ್ಕೊಂಡಿದ್ದಾರೆ. ಇವರು ಹುಡುಗನ ಸಿಸ್ಟರ್ ಕಸಿನ್ ಆಗಬೇಕು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಒಬ್ಬೊಬ್ಬರು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು. ಅಂದರೆ ಸಿಂಪಲ್ಲಾಗೇ ಕೇಳಿದ್ದು, ಅವ್ರು ಕೇಳಿದ ಥರನೇ ಮಾಡಿಕೊಟ್ಟಿದ್ವಿ. ಎಂಗೇಜ್ಮೆಂಟಲ್ಲಿ ನಮ್ಮ ವರ್ಕ್ ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು. ಹಂಗಾಗಿ ಅದನ್ನು ನೋಡಿ ಅವರ ರಿಲೇಟಿವ್ಸ್ ಇಬ್ಬರು ಎಕ್ಸ್ಟ್ರಾ ಕೂಡ ಇವತ್ತು ಮಾಡಿಸ್ಕೊಂಡ್ರು. ಅವತ್ತು ಚೆನ್ನಾಗಿ ಮಾಡಿದ್ರಿ ಅವ್ರಿಗೆ, ನಮಗೂ ಕೂಡ ಅದೇ ಥರ ಮಾಡಿಕೊಡಿ ಅಂತ ಕೂಡ ಕೇಳಿಬಿಟ್ಟು ಮಾಡಿಸ್ಕೊಂಡ್ರು. ಫೈನಲ್ ಆಗಿ ಹೇಗೆ ಬಂದಿದೆ ಲುಕ್ ಅಂತ ಎಲ್ಲರದು ಕೂಡ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ.
ಆಲ್ಮೋಸ್ಟ್ ಇಲ್ಲಿ ವರ್ಕ್ ಮುಗಿಸೋ ಅಷ್ಟರಲ್ಲಿ ಒಂದು 7:30 ಆಯಿತು. 5 ಓ ಕ್ಲಾಕಿಗೆ ವರ್ಕ್ನ ಸ್ಟಾರ್ಟ್ ಮಾಡಿದ್ವಿ. ಒಂದು 7:30 8 ಅಷ್ಟರಲ್ಲಿ ಮುಗಿಸಿ ಕೊಟ್ಟು ಮತ್ತೆ ನಾವು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಅಮ್ಮ ಊರಿಂದ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು. ನೆಕ್ಸ್ಟ್ ಡೇಯಿಂದ ಸ್ಕೂಲ್ ಇತ್ತಲ್ಲ, ಹಂಗಾಗಿ ನಾನು ಮತ್ತೆ ವೀಡಿಯೋ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ 6:30ಗೆ ನಾವು ಮತ್ತೆ ಲೊಕೇಶನ್ಗೆ ಹೋದ್ವಿ. ಮುಹೂರ್ತಮ್ಗೂ ಕೂಡ ಮೇಕಪ್ನ ಕೇಳಿದರು. ಅಮ್ಮ ಇವತ್ತು ಮಕ್ಕಳನ್ನ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸಿ ಟಿಫನ್ ಎಲ್ಲ ಮಾಡಿಕೊಟ್ಟು ಊರಿಗೆ ಹೋಗ್ತೀನಿ ಅಂದ್ಬಿಟ್ಟು ಅಂದಿದ್ರು. ಸರಿ ಆಯಿತು ಅಂದ್ಬಿಟ್ಟು ಈಗ ನಾವು ಬೇಗನೆ ಬಂದ್ವಲ್ಲ, ಮನೆಯಲ್ಲಿ ಮಕ್ಕಳನ್ನ ಇವತ್ತು ಅಮ್ಮನೇ ನೋಡ್ಕೋತಿದ್ದಾರೆ. ಇಲ್ಲಿ ಅವರು ಎಂಗೇಜ್ಮೆಂಟಲ್ಲಿ ಇದೇ ಥರ ಹೇರ್ ಸ್ಟೈಲ್ನ ಮಾಡಿಸ್ಕೊಂಡಿದ್ರು ಆಂಟಿ, ಮತ್ತೆ ಅದೇ ಥರನೇ ಮಾಡಿಕೊಡಿ ನನಗೆ, ಈ ಥರ ದಿನ ಮುಡಿಸ್ಕೊಡಿ ಅಂತ ಕೇಳಿದರು. ಅವ್ರು ಕೇಳಿದ ಥರನೇ ಹೇರ್ ಸ್ಟೈಲ್ ಮತ್ತೆ ಮಾಡಿ ಮೇಕಪ್ಪು ಸ್ಯಾರಿ ಎಲ್ಲ ಮಾಡಿ ಕಳಿಸಿದ್ವಿ. ಮತ್ತು ಎಕ್ಸ್ಟ್ರಾ ನೈಟು ಮಾಡಿಸ್ಕೊಂಡಿದ್ರಲ್ಲ ಅವರೆಲ್ಲರೂ ಕೂಡ ಸೇಮ್ ಅದೇ ಥರ ಮೇಕಪ್ಪು ಹೇರ್ ಸ್ಟೈಲೆಲ್ಲ ಸ್ವಲ್ಪ ಚೇಂಜ್ ಇತ್ತು, ಅದನ್ನು ಮಾಡಿ ಕೊಡ್ತಾಯಿದ್ದೀವಿ. ಇವತ್ತು ಕೋ ಇನ್ಸಿಡೆಂಟಾಗಿ ನಾನು ಮತ್ತು ಕಾವ್ಯ ಇಬ್ಬರೂ ಸೇಮ್ ಡ್ರೆಸ್ನ ಹಾಕೊಂಡು ಹೋಗ್ಬಿಟ್ಟಿದ್ವಿ. ಅವ್ರು ಹೋಗಿದ ತಕ್ಷಣವೇ ಕೇಳಿದ್ರು, ಏನಿಬ್ರು ಸೇಮ್ ಹಾಕೊಂಬಂದ್ಬಿಟ್ಟಿದ್ದೀರಾ ಅಂತ. ಅಷ್ಟು ಅಬ್ಸರ್ವ್ ಮಾಡ್ತಾರೆ ನಮ್ಮನ್ನು ಅಂತ ಗೊತ್ತಾಯಿತು. ಅದೇ ನಾವು ಯಾವತ್ತೂ ಏನು ಮಾತಾಡ್ಕೊಂಡು ಹೋಗಿಲ್ಲ ಇದೇ ಥರ ಡ್ರೆಸ್ ಹಾಕೋಬೇಕು ಅಂತ, ಬಟ್ ಇವತ್ತು ಕೋ ಇನ್ಸಿಡೆಂಟಾಗಿ ಆಯಿತು. ತುಂಬ ಡ್ರೆಸ್ಗಳು ಸೇಮ್ ತಗೊಂಡಿದ್ದೀವಿ ಇಬ್ರು, ಬಟ್ ಎಲ್ಲ ಕಡೆನೂ ಹಾಕೊಂಡು ಹೋಗಿರಲಿಲ್ಲ. ಯಾಕಂದರೆ ಸುಮ್ಮನೆ ನೋಡಿದವರೆಲ್ಲ ಕಮೆಂಟ್ ಮಾಡ್ತಾರೆ ಯಾಕೆ ಅಂದ್ಬಿಟ್ಟು ಹಾಕ್ತಾ ಇರಲಿಲ್ಲ. ಬಟ್ ಇವತ್ತು ಕೋ ಇನ್ಸಿಡೆಂಟಾಗಿ ಅದು ಕೂಡ ಆಗೋಯ್ತು. ಬಟ್ ಚೆನ್ನಾಗಿ ಕಾಣ್ತಿತ್ತು, ಒಂಥರ ಇಷ್ಟ ಆಯಿತು. ಇನ್ಮೇಲೆ ಇದೇ ಥರನೇ ಹಾಕೊಂಡು ಹೋಗ್ಬೇಕು ಅಂತ ಕೂಡ ಅನಿಸ್ತು ಒಂದ್ಸಲ. ನೋಡೋಣ, ಗೊತ್ತಿಲ್ಲ ಮುಂದೆ ಹೇಗಾಗುತ್ತೆ ಅಂತ. ಫೈನಲಾಗಿ ಮಾರ್ನಿಂಗ್ ವರ್ಕ್ ಕೂಡ ಎಲ್ಲ ಈ ಥರ ಇತ್ತು, ಮುಗಿಸಿ ನಾವು ಮನೆಗೆ ಬಂದ್ವಿ. ಬರೋ ಅಷ್ಟರಲ್ಲಿ ಅಮ್ಮ ಇವತ್ತು ಪಲಾವೆಲ್ಲ ಮಾಡಿ ಅಡುಗೆನೂ ಕೂಡ ಎಲ್ಲ ಮಾಡಿ ಮುಗಿಸಿದ್ರು. ಮಕ್ಕಳನ್ನು ಕೂಡ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸಿದ್ರು. ನನಗೆ ಇವತ್ತು ಅಡುಗೆದೊಂದು ಯೋಚನೆ ಇಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇರೋವಂಥ ವೀಡಿಯೋಸ್ ಫೋಟೋಸ್ ಎಲ್ಲ ಎಡಿಟ್ ಮಾಡಬೇಕು, ಮತ್ತು ಶಾಪ್ ಹತ್ರ ಹೋಗಿ ಶಾಪು ಕೂಡ ಎಲ್ಲ ಕ್ಲೀನ್ ಮಾಡೋದಿತ್ತು. ಹಂಗಾಗಿ ಇವತ್ತು ಸ್ವಲ್ಪ ರೆಸ್ಟ್ ಮಾಡಬೇಕು. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಸ್ಪೆಷಲ್ ಒಕೇಶನ್ಸ್ಗೆ ಏನಾದರೂ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಬೇಕು ಅಂತ ಅಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ರೀಸನಬಲ್ ಪ್ರೈಸಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಮೇಕೋವರ್ನ ಮಾಡಿ ಕೊಡಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಹಾಗೆ ಇವತ್ತು ನಮಗೆ ಯಾರೆಲ್ಲ ವರ್ಕ್ನ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ thank you so much ಹೇಳ್ತಾ, ಹಾಗೆ ನನ್ನ ಟೀಮಲ್ಲಿ ವರ್ಕ್ ಮಾಡಿರೋವಂಥ ನನ್ನ ಸ್ಟೂಡೆಂಟ್ಸ್ಗೂ ಕೂಡ thanks ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. Take care, bye bye.